ನಮಸ್ಕಾರ ಸ್ನೇಹಿತರೆ, VIRAJ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇಂದಿನ ವಿಡಿಯೋದಲ್ಲಿ ನಾವು ಹತ್ತನೇ ತರಗತಿಯ ಗಣಿತ ಪಾಠ ವಾಸ್ತವ ಸಂಖ್ಯೆಗಳು ಎಂಬ ಪಾಠದ ಬಗ್ಗೆ ನಾವೇನು ಮಾಡೋಣ, ಅಭ್ಯಾಸ ಮಾಡೋಣ. ಹಿಂದಿನ ವಿಡಿಯೋದಲ್ಲಿ ನಾನು ವಾಸ್ತವ ಸಂಖ್ಯೆಗಳು ಅಂದರೆ ಏನಂತ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಇಂದಿನ ವಿಡಿಯೋದಲ್ಲಿ ನಾವು ಅಂಕಗಣಿತದ ಮೂಲ ಪ್ರಮೇಯದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಈ ಅಂಕಗಣಿತದ ಮೂಲ ಪ್ರಮೇಯ ಅಂತಂದರೆ ಯಾವುದೇ ಒಂದು ಸ್ವಾಭಾವಿಕ ಸಂಖ್ಯೆಯನ್ನು ಅವುಗಳ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧಗಳಾಗಿ ನಾವೇನು ಮಾಡ್ಬೋದು, ವ್ಯಕ್ತಪಡಿಸಬಹುದು ಅಂತ ನಾವು ಹೇಳ್ಬೋದು. ಈಗ ಎಕ್ಸಾಮಲ್ಲಿ ನಮ್ಗೆ ಏನು ಕೇಳ್ಬೋದು ಅಂತಂದರೆ ಅಂಕಗಣಿತದ ಮೂಲ ಪ್ರಮೇಯ ಎಂದರೇನು ಅಥವಾ ಅಂಕಗಣಿತದ ಮೂಲ ಪ್ರಮೇಯವನ್ನು ನಿರೂಪಿಸಿ ಅಂತ ಹೇಳಿ ಒಂದು ಮಾರ್ಕ್ಸಿಗೆ ಏನಾದರೂ ಕೇಳಿ ಕೇಳಿದರೆ ಇಲ್ಲಿ ಏನು ಇಲ್ಲಿ ಏನು ನಾ ಸ್ಟೇಟ್ಮೆಂಟ್ ಬರೆದಿದ್ದೀನ ಇದನ್ನು ಯಥಾವತ್ತಾಗಿ ನೀವು ಬರೆದ್ರೆ ನಿಮಗೆ ಒಂದು ಮಾರ್ಕ್ಸ್ ಸಿಗುತ್ತೆ. ಇಲ್ಲೇನಿದೆ ಅಂತಂದರೆ ಅಂಕಗಣಿತದ ಮೂಲ ಪ್ರಮೇಯ ಅಂತಂದರೆ ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು ಮತ್ತು ಈ ಅಪವರ್ತಿಸುವಿಕೆಯು ಅವಿಭಾಜ್ಯ ಅಪವರ್ತನಗಳು ಘಟಿಸುವ ಕ್ರಮವನ್ನು ಹೊರತುಪಡಿಸಿ ಅನ ಅನನ್ಯವಾಗಿರುತ್ತವೆ ಅಂತ ಹೇಳಿದ್ದಾರೆ. ನಾನು ಇದರ ಇದು ಸ್ಟೇಟ್ಮೆಂಟ್ಗೆ ಒಂದು ಎಕ್ಸಾಂಪಲ್ ತಗೋತೀನಿ. ಒಂದು ಸ್ವಾಭಾವಿಕ ಸಂಖ್ಯೆಯನ್ನು ನಾನು ತಗೋತೀನಿ. ಯಾವುದಂತಂದರೆ ಒಂದು ಸಾವಿರದ ಇಪ್ಪತ್ನಾಲ್ಕು ಅನ್ನುವಂಥದ್ದು ಒಂದು ಸ್ವಾಭಾವಿಕ ಸಂಖ್ಯೆಯನ್ನು ತಗೋತೀನಿ. ಇದನ್ನು ಅವಿಭಾಜ್ಯ ಅಪವರ್ತನಗಳಾಗಿ ನಾ ಏನು ಮಾಡ್ತೀನಿ, ವಿಂಗಡಣೆ ಮಾಡ್ತೀನಿ. ಇಲ್ಲಿ ನೋಡ್ರಿ, ಇದನ್ನು ಎರಡರಲ್ಲೇ ಗುಣಿಸಿದಾಗ ಎಷ್ಟು ಬರುತ್ತೆ? ಎರಡು ಐದಲೇ ಹತ್ತು, ಆಮೇಲೆ ಎರಡು ಒಂದಲೇ ಎರಡು, ಎರಡು ಎರಡಲೇ ನಾಲ್ಕು. ಇದನ್ನು ಎರಡರಲ್ಲೇ ಗುಣಿಸಿದಾಗ ಎರಡು ಎರಡಲೇ ನಾಲ್ಕು, ಒಂದು ಕೈಲ ಎರಡು ಐದಲೇ ಹತ್ತು, ಆಮೇಲೆ ಎರಡು ಆರಲೇ ಹನ್ನೆರಡು, ಇಲ್ಲೊಂದು ಕೈಲ ಬರುತ್ತೆ. ಇಲ್ಲಿ ನೋಡಿ, ಎರಡು ಒಂದಲೇ ಎರಡು, ಎರಡು ಎರಡಲೇ ನಾಲ್ಕು, ಎರಡು ಎಂಟಲೇ ಹದಿನಾರು. ಈಗ ಮತ್ತೆ ಎರಡರಲ್ಲೇ ಗುಣಿಸಿದಾಗ ನಮ್ಗೆ ಏನು ಬರುತ್ತೆ? ಎರಡು ಆರಲೇ ಹನ್ನೆರಡು, ಎರಡು ನಾಲ್ಕಲೇ ಎಂಟು. ಮತ್ತೆ ಗುಣಿಸಿದಾಗ ಎರಡು ಮೂರಲೇ ಆರು, ಎರಡು ಎರಡಲೇ ನಾಲ್ಕು. ಮತ್ತೆ ಗುಣಿಸಿದಾಗ ಏನು ಬರುತ್ತೆ? ಎರಡು ಹದಿನಾರಲೇ ಮೂವತ್ತೆರಡು. ಇಲ್ಲಿ ನಾ ಇಲ್ಲಿ ಇದನ್ನಾಯ್ತು, ಇಲ್ಲಿ ಇಲ್ಲಿ ತಗೋತೀನಿ ನೋಡಿ, ಎಷ್ಟು? ಎರಡು ಎಂಟ್ಲೆ ಹದಿನಾರು, ಎರಡು ನಾಲ್ಕಲೆ ಎಂಟು, ಎರಡು ಎರಡಲೇ ನಾಲ್ಕು, ಆಮೇಲೆ ಎರಡು ಒಂದಲೇ ಎರಡು. ಇಲ್ಲಿ ಡಿಸ್ಕಂಟಿನ್ಯೂ ಆಯಿತು, ಇಲ್ಲಿ ಕಂಟಿನ್ಯೂ ಮಾಡಿದ್ದೀನಿ. ಈಗ ನಮ್ಗೆ ಇಲ್ಲಿ ಎಷ್ಟು ಎಷ್ಟು ಎರಡು ಸಿಕ್ಕವು? ಒಂದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು. ಇದನ್ನು ನಾವು ಎರಡು ಎಷ್ಟು ಸಿಕ್ಕು ನಮಗೆ? ಹತ್ತು ಎರಡುಗಳ ಸಿಕ್ಕು. ಇದನ್ನು ನಾವು ಹೆಂಗೆ ಬರಿಬಹುದು ಅಂತಂದರೆ ಎರಡು ಇಂಟು ಎರಡು ಇಂಟು ಎರಡು ಮೂರದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು, ಎರಡು ನಾಲ್ಕು ಆರು ಎಂಟು ಹತ್ತು ಹತ್ತು ಹತ್ತು. ಇವನ್ನ ನಾ ಹೆಂಗೆ ಬರಿಬೋದು? ಎರಡರ ಘಾತ ಹತ್ತು ಅಂತ ಬರಿಬೋದು. ಎರಡರ ಘಾತ ಹತ್ತು ಅಂತಂದರೆ ಎರಡನ್ನ ಹತ್ತು ಸಾರಿ ನಾವು ಗುಣಿಸ್ಬೇಕು. ಎರಡನ್ನ ಹತ್ತು ಸಾರಿ ಗುಣಿಸಿದಾಗ ನಮ್ಗೆ ಎಷ್ಟು ಬರುತ್ತೆ? ಎರಡು ಸಾವಿರದ ಸಾರಿ ಒಂದು ಸಾವಿರದ ಎರ ಒಂದು ಸಾವಿರದ ಇಪ್ಪತ್ನಾಲ್ಕು ಅನ್ನೋದು ನಮಗೆ ಬರುತ್ತೆ. ಇದನ್ನು ನಾ ಏನು ಮಾಡಿದೆ ಇಲ್ಲಿ? ಅವಿಭಾಜ್ಯ ಅಂದರೆ ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು. ಒಂದು ಸ್ವಾಭಾವಿಕ ಸಂಖ್ಯೆಯನ್ನು ನಾನು ತಗೊಂಡೆ, ಅದನ್ನು ಏನು ಮಾಡಿದೆ? ಎರಡು ಅನ್ನೋದು ಒಂದು ಅವಿಭಾಜ್ಯ ಸಂಖ್ಯೆ, ಇದು ಅವಿಭಾಜ್ಯಗಳ ಗುಣಲಬ್ಧವಾಗಿ ನಾನು ವ್ಯಕ್ತಪಡಿಸ್ದೆ ಇಲ್ಲಿ. ಇದರ ಅರ್ಥ ಇಲ್ಲಿವರೆಗೂ ನಿಮಗೆ ಇದರ ಅರ್ಥ ಸಿಕ್ತು. ನಿಮ್ಗೆ ಇನ್ನೊಂದು ಹೇಳಬೇಕು ಅಂತಂದರೆ ಫಸ್ಟ್ ನಂಗೆ ಹೇಳಿ, ಅವಿಭಾಜ್ಯ ಸಂಖ್ಯೆಗಳು ಅಂತಂದರೆ ಏನಂತಂದರೆ, ಅವಿಭಾಜ್ಯ ಸಂಖ್ಯೆ ಅಂತಂದರೆ ಅದು ತನ್ನಿಂದ ತಾನು ಮಾತ್ರ ಭಾಗವಹಿಸ್ ಭಾಗ ಹೋಗುತ್ತೆ, ಇಲ್ಲ ಮತ್ತು ಒಂದರಿಂದ ಭಾಗ ಹೋಗುತ್ತೆ. ಅವುಗಳಿಗೆ ನಾವು ಏನಂತ ಹೇಳ್ತೀವಿ? ಅವಿಭಾಜ್ಯ ಸಂಖ್ಯೆಗಳು ಅಂತ ಹೇಳ್ತೀವಿ. ಒಂದು ಒಂದು ಒಂದರಿಂದ ಭಾಗ ಹೋಗುತ್ತೆ, ಇಲ್ಲ ಅಂತ ತನ್ನಿಂದ ತಾನು ಮಾತ್ರ ಭಾಗ ಹೋಗುವಂಥ ಸಂಖ್ಯೆಗಳಿಗೆ ನಾವು ಏನಂತ ಹೇಳ್ತೀವಿ? ಅವಿಭಾಜ್ಯ ಸಂಖ್ಯೆಗಳು ಅಂತ ಹೇಳ್ತೀವಿ. ಅವಿಭಾಜ್ಯ ಸಂಖ್ಯೆಗಳು ಯಾವ್ಯಾವು ಅಂತಂದರೆ ಎರಡು, ಮೂರು, ಐದು, ಏಳು, ಹನ್ನೊಂದು, ಹದಿಮೂರು, ಆಮೇಲೇನು ಹದಿನೇಳು, ಹತ್ತೊಂಬತ್ತು, ಇಪ್ಪತ್ತ್ಮೂರು ಎಕ್ಸೆಟ್ರಾ ಕೊನೆ ಇಲ್ಲ, ಅಪ ಅಪರಿಮಿತವಾಗಿ ಅವಿಭಾಜ್ಯ ಸಂಖ್ಯೆಗಳನ್ನು ನಾವು ಕಾಣ್ಬೋದು. ಇಲ್ಲಿ ನಾನು ಏನು ಮಾಡಿದೆ ಅಂತಂದರೆ ಒಂದು ಒಂದು ಸ್ವಾಭಾವಿಕ ಸಂಖ್ಯೆಯನ್ನು ತಗೊಂಡೆ, ಅದನ್ನು ಅವಿಭಾಜ್ಯಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸ್ದೆ ನಾನು. ಈಗ ನಾನು ಇಲ್ಲಿವರೆಗೂ ಹೇಳಿದೆ. ಈಗ ನಾನು ಇನ್ನೊಂದು ಎಕ್ಸಾಂಪಲ್ ನಿಮಗೆ ತಗೋತೀನಿ. ಇಲ್ಲಿ ನೋಡಿ, ಈಗ ಐದುನೂರು ಅನ್ನುವಂಥದ್ದು ಒಂದು ಸಂಖ್ಯೆ, ಅಂದರೆ ಒಂದು ಸ್ವಾಭಾವಿಕ ಒಂದು ಸಂಯುಕ್ತ ಸಂಖ್ಯೆನ ನಾನು ತಗೋತೀನಿ. ಇದನ್ನು ನಾನು ಅವಿಭಾಜ್ಯಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸ್ತೀನಿ ನೋಡಿ. ಇದನ್ನು ಎರಡರಲ್ಲೇ ಭಾಗ ಹೋಗುತ್ತೆ, ಐದು ಎರಡು ಎರಡಲೇ ನಾಲ್ಕು, ಎರಡು ಐದಲೇ ಹತ್ತು, ಸೊನ್ನೆ, ಎರಡು ಎರಡರಲ್ಲೇ ಭಾಗ ಹೋಗುತ್ತೆ. ಏನು ನೋಡ್ರಿ, ಎರಡು ನೂರ ಐವತ್ತು, ಎರಡು ಒಂದಲೇ ಎರಡು ಎರಡಲೇ ನಾಲ್ಕು, ಒಂದು ಕೈಲ ಉಳುತ್ತೆ, ಎರಡು ಐದಲೇ ಹತ್ತು. ಈಗೇನಾಗುತ್ತಿದು? ಎರಡರಲ್ಲೇ ಭಾಗ ಹೋಗಂಗಿಲ್ಲ. ಮೂರರಲ್ಲೇ ಎರಡು ಆದಮೇಲೆ ಮುಂದಿನ ಅವಿಭಾಜ್ಯ ಸಂಖ್ಯೆ ಯಾವುದು? ಮೂರು. ಇದು ಮೂರರಲ್ಲೇ ಭಾಗ ಹೋಗುತ್ತಾ? ಇಲ್ಲ. ನೂರ ಇಪ್ಪತ್ತೈದು ಮೂರರಲ್ಲೇ ಭಾಗ ಹೋಗಂಗಿಲ್ಲ. ಅಂದರೆ ಮೂರು ಆದಮೇಲೆ ಮುಂದಿನ ಅವಿಭಾಜ್ಯ ಸಂಖ್ಯೆ ಯಾವುದು? ಐದು. ಎರಡು ಮೂರು ಐದು. ಈಗ ಐದನ್ನು ನಾನು ತಗೋತೀನಿ. ಐದು ಎರಡಲೇ ಹತ್ತು, ಎರಡು ಉಳಿತೆ, ಐದು ಐದಲೇ ಇಪ್ಪತ್ತೈದು, ಐದು ಐದಲೇ ಇಪ್ಪತ್ತೈದು, ಐದು ಒಂದಲೇ ಐದು. ನಮಗಿಲ್ಲಿ ಏನು ಸಿಕ್ಕು? ಅವಿಭಾಜ್ಯಗಳು ಯಾವ್ಯಾವ ಅವಿಭಾಜ್ಯಗಳು ಸಿಕ್ಕು? ಎರಡು ಇಂಟು ಎರಡು ಇಂಟು ಎರಡು, ಮತ್ತೇನು ವ ಐದು, ಒಂದು, ಎರಡು, ಮೂರು, ಮೂರು ಐದುಗಳು ನಮಗೆ ಸಿಕ್ಕು. ನಾ ಹೆಂಗೆ ಬರ್ಕೊಂಡೆ ನೋಡಿ, ಎರಡು ಇಂಟು ಎರಡು, ಐದು ಇಂಟು ಐದು ಇಂಟು ಐದು. ನಾವು ಇದನ್ನು ಹೆಂಗೆ ಬರ್ಬೋದು? ಎರಡು ಎರಡು ಸಿಕ್ಕಿದಾವ ಅಂದರೆ ಎರಡ ಘಾ ಎರಡರ ಘಾತ ಎರಡು ಇಂಟು ಐದರ ಘಾತ ಮೂರು. ಇದೆಷ್ಟು ಮಾಡಿದಾಗ ನಮ್ಗೆ ಎಷ್ಟು ಬರುತ್ತೆ? ಐದುನೂರು ಅನ್ನೋದು ನಮಗೆ ಆನ್ಸರ್ ಸಿಗುತ್ತೆ. ನಾನು ಹೇಳಿದೆ ಏನು ಮಾಡಿದೆ, ನಾವೀಗ ಒಂದು ಸ್ವಾಭಾವಿಕ ಸಂಖ್ಯೆಯನ್ನು ತಗೊಂಡೆ, ಅದನ್ನು ಅವಿಭಾಜ್ಯಗಳ ಗುಣ ಗುಣಲಬ್ಧಗಳಾಗಿ ನಾವು ಏನು ಮಾಡಿದ್ನಿ ಇಲ್ಲಿ ವ್ಯಕ್ತಪಡಿಸಿದ್ನಿ. ಆಮೇಲೆ ಆಮೇಲೆ ಏನು ಹೇಳಿದಾರೆ ಅಂದ ಅಂದರೆ ಇವರು ಈ ಅಪವರ್ತಿಸುವಿಕೆಯು ಅವಿಭಾಜ್ಯ ಅಪವರ್ತನಗಳು ಘಟಿಸುವ ಕ್ರಮವನ್ನು ಹೊರತುಪಡಿಸಿ ಅನನ್ಯವಾಗಿರ್ತವೆ ಅಂತ ಹೇಳಿದ್ದಾರೆ. ಇದರ ಅರ್ಥ ಏನಂತಂದರೆ, ಇಲ್ಲಿ ನಾನು ಮೊದಲನೇ ನಮ್ಗೆ ಏನು ಸಿಕ್ಕಿದೆ, ಇಲ್ಲಿ ಎರಡರ ಘಾತ ಎರಡು ಸಿಕ್ಕಿದೆ, ಐದರ ಘಾತ ಮೂರು ಸಿಕ್ಕಿದೆ. ನಾವು ಹಿಂಗೆ ಬರಿಬೇಕನ್ನೋ ರೂಲ್ಸ್ ಏನಿಲ್ಲ. ನಾವು ಮೊದಲು ಐದರ ಘಾತ ಮೂರನ್ನು ಬರಿ ಬರೆದು ಎರಡರ ಘಾತ ಎರಡರ ಬರೆದ್ರೂ ಎಷ್ಟು ನಮ್ಗೆ ಆನ್ಸರ್ ಬರುತ್ತೆ? ಐದುನೂರೇ ಬರುತ್ತೆ. ಇಲ್ಲಿ ಇವುಗಳ ಕ್ರಮಗಳನ್ನ ನಾವು ಅದಲು ಬದಲು ಮಾಡಿ ಬರಿಬೋದು, ಆದರೆ ಏನು ಅವು ಅನನ್ಯವಾಗಿರ್ತವೆ ಅಂತ ಹೇಳಿದ್ದಾರೆ. ಅನನ್ಯ ಅನನ್ಯ ಪದದ ಅರ್ಥ ಏನು? ಅವು ಒಂದೇ ಆಗಿರ್ತವೆ, ಅಂದರೆ ಯುನಿಕ್ ಆಗಿರ್ತವೆ ಅಂತ ನಾವು ಹೇಳ್ಬೋದು ಇಂಗ್ಲೀಷಲ್ಲಿ. ಅಂದರೆ ಇವು ಏನು ಐದರ ಘಾತ ಮೂರು ಅಂದರೆ ಇದು ಎರಡರ ಘಾತ ಎರಡು, ಐದರ ಘಾತ ಮೂರು ಇದೆ ಇಲ್ಲಿ. ಇವುಗಳನ್ನು ನಾವು ಅದಲು ಬದಲು ಮಾಡಿ ಬರಿಬಹುದು. ಅಂದರೆ ಇದು ಇದು ಎರಡರ ಘಾತ ಎರಡೇ ಫಸ್ಟ್ ಬರಿಬೇಕು, ಐದರ ಘಾತ ಮೂರೇ ಫಸ್ಟ್ ಬರಿಬೇಕು ಅನ್ನೋದೇನಿಲ್ಲ. ಆದರೆ ಅವು ಘಾತ ಸಂಖ್ಯೆಗಳ ಸೇಮ್ ಆಗಿ ಸೇಮ್ ಆಗಿರ್ಬೇಕಷ್ಟೇ. ಏನು ಅಪ್ಪ ಮೊದಲು ಏನು ಮಾಡ್ಬೇಕು ನಾವು, ಸಾರಿ ಏನಂದರೆ ಎರಡರ ಘಾತ ಎರಡು I into ಐದರ ಘಾತ ಮೂರು ಇದೆಯಲ್ಲ, ಹಿಂಗೆ ಬರಿಬೇಕಂದ್ರೆ ಮೊದಲು ನಾವು ಐದು ಬರೆದು ಆಮೇಲೆ ಎರಡು ಅಂತಲೂ ನಾವು ಬರಿಬೋದು. ಉದಾಹರಣೆ ಎರಡು ಇಂಟು ಐದು is equal to ಹತ್ತು ಬರುತ್ತೆ. ಅದೇ ಥರ ಐದು ಇಂಟು ಎರಡು ಅಂದರೆ ಏನು ಹತ್ತು ಬರುತ್ತೆ. ಅಂದರೆ ಅವು ಯುನಿಕ್ ಒಂದೇ ಆಗಿರ್ತವೆ, ಅವುಗಳ ಆನ್ಸರ್ ಏನಾಗಿರ್ತತಿ ಒಂದೇ ಆಗಿರ್ತತಿ. ಅವುಗಳ ಕ್ರಮವನ್ನು ನಾವು ಅದಲು ಬದಲು ಮಾಡಿ ಬರಿಬೋದು ಅಷ್ಟೇ, ಆದರೆ ಅವು ಅನನ್ಯವಾಗಿರ್ತವೆ ಅಂತ ಹೇಳ್ಬೋದು. ಅಂದರೆ ಒಂದೇ ಆಗಿರ್ತವೆ ಅಂತ ನಾವು ಹೇಳ್ಬೋದು. ಮತ್ತು ಅವು ಮತ್ತೆ ಏನು ಮಾಡಿದಾರೆ ಅಂದರೆ ಅವರು ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಒಂದು ಕ್ವಶನ್ ಅಂತ ಕೇಳಿದ್ದಾರೆ. ಏನಂತ ಹೇಳಿ, ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಲ್ಲದ ಸಂಯುಕ್ತ ಸಂಖ್ಯೆಗಳು ಇರಬಹುದೇ ಅಂತ ಕೇಳಿದ್ದಾರೆ ಅವರು. ನೀವು ಯಾವುದೇ ಒಂದು ಸ್ವಾಭಾವಿಕ ಸಂಖ್ಯೆಯನ್ನು ನಾವು ಅವಿಭಾಜ್ಯಗಳ ಗುಣಲಬ್ಧಗಳಾಗಿ ನಾವು ಏನು ಮಾಡ್ಬೋದು, ವ್ಯಕ್ತಪಡಿಸಬಹುದು. ಇಲ್ಲಿ ಏನು ಕೇಳಿದಾರು, ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಲ್ಲದ ಸಂಯುಕ್ತ ಸಂಖ್ಯೆಗಳು ಇರಬಹುದೆಂದು ನೀವು ಯೋಚಿಸುವಿರಾ? ಇಲ್ಲ. ಯಾವುದೇ ಎಲ್ಲ ಒಂದು ಸ್ವಾಭಾವಿಕ ಸಂಖ್ಯೆಯನ್ನು ನಾವೇನು ಮಾಡ್ಬೋದು, ಅವಿಭಾಜ್ಯಗಳ ಗುಣಲಬ್ಧಗಳಾಗಿ ನಾವು ವ್ಯಕ್ತಪಡಿಸಬಹುದು. ಅವಿಭಾಜ್ಯಗಳ ಗುಣಲಬ್ಧಗಳಾಗಿ ನಾವೇನು ಮಾಡ್ಬೋದು, ವ್ಯಕ್ತಪಡಿಸಬಹುದು. ಅವ್ರೇನು ಇನ್ನೊಂದು ಸರ್ತಿ ಹೇಳ್ತೀನಿ ನೋಡಿ, ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು ಮತ್ತು ಈ ಅಪವರ್ತಿಸುವಿಕೆಯು ಅವಿಭಾಜ್ಯ ಅಪವರ್ತನಗಳು ಘಟಿಸುವ ಕ್ರಮವನ್ನು ಹೊರತುಪಡಿಸಿ ಅನನ್ಯವಾಗಿರ್ತವೆ. ಇದೇ ರೀತಿಯಾಗಿ ನಾವು ಮೊದಲು ಎರಡೇ ಎರಡರ ಘಾತ ಎರಡೇ ಬರಿಬೇಕು, ಐದರ ಘಾತ ಮೂರೇ ಬರಿಬೇಕು ಅಂತಿಲ್ಲ. ಮೊದಲು ಐದರ ಘಾತ ಮೂರು ಬರೆದು ಆಮೇಲೆ ಎರಡರ ಘಾತ ಎರಡು ಬರೆದ್ರು ಅಷ್ಟೇ ಆನ್ಸರ್ ಬರುತ್ತೆ. ಮೊದಲು ಎರಡರ ಘಾತ ಎರಡು ಮತ್ತು ಐದರ ಘಾತ ಮೂರು ಬರೆದು ಆಮೇಲೆ ಬರೆದ್ರು ಅಷ್ಟೇ ಆನ್ಸರ್ ಬರುತ್ತೆ. ಆದರೆ ಅವು ಅನನ್ಯವಾಗಿರ್ತವೆ. ಅಲ್ಲಿ ಘಾತ ಸಂಖ್ಯೆಗಳಲ್ಲಿ ಏನೂ ಚೇಂಜ್ ಮಾಡೋದು, ಬರೀ ಏನು ಮಾಡ್ಬೇಕಂತಂದರೆ ಕ್ರಮಗಳನ್ನು ಅದಲ ಬದಲ ಮಾಡ್ಬೋದು. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಅಷ್ಟೇ ಮಾಡ್ಬೋದು ನಾವು. ಅದನ್ನು ಬಿಟ್ಟರೆ ಅವು ಅನನ್ಯವಾಗಿರ್ತವೆ, ಅಂದರೆ ಯುನಿಕ್ ಆಗಿರ್ತವೆ ಅಂತ ಅವರು ಹೇಳಿದ್ದಾರೆ. ನಾವು ಏನಾದರೂ ಮತ್ತು ಟೆಕ್ಸ್ಟ್ ಬುಕ್ಕಲ್ಲಿ ಏನು ಹೇಳಿದ್ದಾರೆ, ಒಂದೊಮ್ಮೆ ನಾವು ಅವುಗಳನ್ನು ಏರಿಕೆ ಕ್ರಮದಲ್ಲಿಯೇ ಬರಿಬೇಕಂತ ನಿರ್ಧರಿಸಿದರೆ ನಾವು ಅವಾಗ ಏನು ಮಾಡಬೇಕು, ಏರಿಕೆ ಕ್ರಮದಲ್ಲಿಯೇ ನಾವು ಬರಿಬೇಕಂತ ಹೇಳ್ಬೋದು. ಆ ಥರ ಇದನ್ನಿದ್ರೆ ನಾವು ಏರಿಕೆ ಕ್ರಮದಲ್ಲಿಯೇ ಬರಿಬೋದು, ಇಲ್ಲಾಂದರೆ ನಾವು ಅವುಗಳ ಕ್ರಮಗಳನ್ನು ಅದಲು ಬದಲು ಮಾಡಿ ನಾವು ಬರಿಬಹುದು.